ಸೌರವ್ಯೂಹದೊಳಗನ ಅತ್ಯಂತ ದೊಡ್ಡ ಗ್ರಹ ಯಾವುದು? ಗುರುಗ್ರಹ. ಸೊ ಅದನ್ನು ನಾವು ಈ ಟೆಲಿಸ್ಕೋಪ್ನಲ್ಲಿ ನೋಡಿದಾಗ ಅದರ ಉಪಗ್ರಹಗಳು ಏನು ಗೆಲಿಲಿಯೋ ಕಂಡುಹಿಡಿದ, ಅದಕ್ಕೆ Galilean satellites ಅಂತ ಕರಿತೀವಿ. ಐಓ, ಯುರೋಪಾ, ಗ್ಯಾನಿಮಿಡಿ, ಕ್ಯಾಲಿಸ್ಟೋ ಅಂತ. ಅವನ್ನ ನಾವು ಈ ಟೆಲಿಸ್ಕೋಪ್ ಮೂಲಕ ನೋಡಿದಾಗ ಹೆಂಗೆ ಕಾಣ್ತಾವ ಅನ್ನೋದನ್ನು ನಾವಿಲ್ಲಿ ಟೆಲಿಸ್ಕೋಪ್ನಾಗ ನೋಡೋಣ. ಅದ ಇಲ್ಲಿ ಕಾಣುತ್ತೆ.
ನೋಡಜ್ಜಿ.
ಹಿಂಗೆ ಬಂದ್ಬಿಡ, ಹಿಂಗೆ
ನೋಡಜ್ಜಿ.
ಹಿಂಗೆ ಹಾಯ್ ಮಾಡ್ರಿ ಇಲ್ಲಿ.
ನಿಗೂ ಹೋಗ್ತಾ
ಹಿಂಗೆ ಹೋಗ್ಬಿಡ್ರಿ.
ವಿಡಿಯೋ.
ಫಾಸ್ಟ್ ಕ್ಲಿಯರ್ ಐತಿ.
प्रसिद्ध है। नाम देने क्या शंकर। अब क्या शिव ने खुद विनाश का तांडव नृत्य किया होगा, या शिव ने जो ज्ञान सुनाया जिस।